ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ಗ್ರಾಮೀಣ ಪ್ರತಿಭೆ, ಆ ಒಂದು ಪ್ರತಿಭೆಯ ಆಟ ಅದು ಸ್ಕೇಟಿಂಗ್. ಈ ಒಂದು ಸ್ಕೇಟಿಂಗ್ ಆಟದೊಳಗೆ ಈ ಹುಡುಗನ ಒಂದು ಪ್ರಾಕ್ಟೀಸ್ ಹೆಂಗೈತಿ, ಸ್ಕೇಟಿಂಗ್ ಹೆಂಗೆ ಕಲ್ತ ಇವ ನೋಡ್ರಿ. ಈ ಒಂದು ಸ್ಕೇಟಿಂಗ್ ಭಾಳ ವಿಶೇಷ ಈ ಹಳ್ಳಿ ಮಟ್ಟದೊಳಗೆ ಈ ಆಟ. ಈ ಆಟದ ಬಗ್ಗೆ ಒಂದು ವಿಶೇಷ ಮಾಹಿತಿಯನ್ನು ಕೇಳೋಣ ಬರ್ರಿ, ನೋಡೋಣ. ಬಾಯಿಲ್ಲೇ ಬೇ, ಬಾಯಿಲಿ ನಿಂದ್ರ ನಿಂದ್ರ. ಏನು ನಿನ್ನ ಹೆಸರು?
ಪ್ರಮೋದ್.
ಎಷ್ಟನೇ ಸಾಲಿನಿಂದ?
ಸೆವೆಂತ್.
ಏಳನೇತೆ. ಎಲ್ಲಿ ಹೋಕ್ಕಿ ಶಾಲೆಗೆ?
ಊರಾಗ.
ಶಾಲೆ ಹೆಸರು ಹೇಳು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಣಿಕಟ್ಟಿ, ತಾಲೂಕು ಜಿಲ್ಲಾ ಬಾಗಲಕೋಟೆ.
ಕನ್ನಡ ಶಾಲೆಗೆ ಹೋಗ್ತೀನ. ಏನಿದು, ನೀ ಎಲ್ಲಿ ಯಾವಾಗ ನೋಡಿ ಹೆಂಗೆ ಕಲ್ತಿ? ಇಲ್ಲಿ ಎಲ್ಲರ ಕ್ಲಾಸಿಗೆ ಹೋಕ್ಯೋ ಅಥವಾ ನೀನ?
ನಾನಾ ಕರ್ಕೊಂಡೀನಿ.
ಎಲ್ಲಿ ತೊಗೊಂಡ್ ಬಂದಿ ಕೊರಲ್ಲ?
ಆರ್ಡ್ರ್ ಹಾಕಿವ್ರಿ.
ಆರ್ಡ್ರ್. ಹ್ಞೂ ಹ್ಞೂ ಯಾವಾಗ್ಲಿಂದ ಆಡತ್ತಿದ್ದೇನ?
ಒಂದು ತಿಂಗಳಾತ್ರಿ.
ಒಂದು ತಿಂಗಳ ಆಟ ಆಡಕತ್ತಿ. ಎಲ್ಲ ಪರ್ಫೆಕ್ಟ್ ಆಡ್ತೀನ? ದೂರ ದೂರ ಹೋಗ್ತಿ?
ಇಲ್ರಿ, ನಮ್ಮೂರ್ ಕ್ಲಾಸ್ ಇಲ್ಲಿ.
ಹ್ಞೂ, ಬೀಳ್ತೇನ ಅಥವಾ ಹೆಂಗೆ ಕರೆಕ್ಟಾಗಿ ಕಲ್ತೀಯ?
ಕರೆಕ್ಟಾಗಿ ಕಲ್ತೀನಿ.
ಪರ್ಫೆಕ್ಟ್ ಓಡಾಡ್ತಿ?
ಹಾಂ.
ಹ್ಞೂ, ಓಡಿ ಇನ್ನೊಂದು ಸ್ವಲ್ಪ ಹಿಂಗೆ ದೂರ ದೂರ ಹೋಗು. ನೋಡ್ರಿ, ಎಷ್ಟು ನೀಟಾಗಿ ಎಷ್ಟು ಕರೆಕ್ಟಾಗಿ ಕಲ್ತಾನ, ಓಡ್ತಾನ. ಬಟ್ ಇದನ್ನ ಕಲಿಬೇಕಾದ್ರೆ ಕೆಲವೊಂದಿಷ್ಟು ಭಾಳ ಟಫ್ ಇರ್ತೈತಿ, ಅಂದ್ರೆ ತಡೆಗಳು ಇರ್ತಾವೆ. ಆದ್ರೆ ಇವ ಯಾವ ರೀತಿ ಹೆಂಗೆ ಕಲ್ತಾನ ಅನ್ನೋದನ್ನ ಅದ್ರ ಬಗ್ಗೆ ಮಾಹಿತಿ ಇಟ್ಟು ಮಾತಾಡ್ಸೋಣ ಬರ್ರಿ. ಇದನ್ನ ಕಲಿಯುವಾಗ ಬಿದ್ದಿ ಏನಪ್ಪಿ ನೀನು?
ಹ್ಞೂ ರೀ. ಹಾಂ, ಬಿದ್ದಿಲ್ಲ ರೀ.
ಎಸ್, ಭಾಳ ಸಲ ಬಿದ್ದಿ?
ಹಾಂ ರೀ.
ಹ್ಞೂ, ಗಾಯ ಅದಾಗ್ಯಾವು?
ಏನು ರೀ, ಭಾಳ ಆಗಿಲ್ಲ ರೀ.
ಹಾಂ, ಎಲ್ಲಿ ಗಾಯ ಆಗಿತ್ತು? ಒಂದಿಟ್ರ ತಲೆ ಹಚ್ಚಿ ಬಿದ್ದು, ತಲೆ ಹಚ್ಚಿ ಬಿದ್ದೇವ ಅಥವಾ ಹಿಂಗೆ ಹಂಗೆ ಹಿಂಗೆ?
ಏನೂ ಆಗಿಲ್ಲ ರೀ. ಏನು ಮೊಳಕಾಲು ಹಚ್ಚಿ ಬಿದ್ದಿಲ್ಲ, ಏನೂ ಆಗಿಲ್ಲ ರೀ.
ಹ್ಞೂ, ಇವಕ್ಕೆ ನಿನ್ನ ತಲೆಗೆ ಹೆಲ್ಮೆಟ್ ಟೈಪ್ ಒಂದು ಟೆಪಿಗೆ ಗತೆ ಕೊಟ್ಟಾರ, ಕೊಟ್ಟಿದ್ರು, ಕೊಡ್ತಾರ?
ಅವು ಕೊಟ್ಟಿಲ್ಲ ರೀ. ಅವಕ್ಕೆ ಆರ್ಡ್ರ್ ಹಾಕ್ಬೇಕು ರೀ.
ಅವಕ್ಕೆ ಬೇರೆ ಎಕ್ಸ್ಟ್ರಾ.
ಹಾಂ ರೀ.
ಹ್ಞೂ, ಅವು ನಿನ್ನ ಕಡೆ ಇಲ್ಲ.
ಹ್ಞೂ.
ಇಲ್ದ ಹಂಗೆ ಏನೂ ಇಲ್ದ ಇದೇ ಥರನ ಹಿಂಗೆ ಕಲ್ತ್ಯಾ?
ಹಾಂ ರೀ.
ಏನ್ರ ಹಿಂಗೆ ಬಡಿಗೆ ಅದು ತೊಗೊಂಡಿದ್ದೇನೆ ಹಿಂಗೆ ಬಿದ್ರೆ ಆಸರೆ ಹಿಡಿಯಾಕ, ಊರುಗೋಲು ಅಂತಾರಲ್ಲ ಬಡಗಿ?
ಇಲ್ಲ.
ಏನಿಲ್ಲ. ಇದನ್ನ ಹಿಂಗೆ ಆಡಾಕ ನಿಮ್ಮ ಶಾಲೆ ಒಳಗೆ ಏನ್ರ ಹಿಂಗೆ ಸಾಪ್ನೆಲ್ಲ ಗ್ರೌಂಡ್ ಗತಿ ಏನ್ರ ಮಾಡಿ ಏನು?
ಇಲ್ಲ ರೀ.
ಹ್ಞೂ, ಎಲ್ಲೆಲ್ಲಿ ಆಡ್ತಿ ಇದನ್ನ ದಿನಾಲು ನೀನು?
ಅಂಗಡಿಗೆ ರೀ, ಮನೆಗೆ ಹೋಗಿ ಹಾಕೊಂಡು ರೀ.
ಯಾರ ಮನೆಗೆ ಹೋಗ್ಬೇಕಾದ್ರ, ಅಂಗಡಿಗೆ ಹೋಗ್ಬೇಕಾದ್ರ ತೊಗೊಂಡ್ ಹೋಕ್ಕಿ.
ಹಾಂ ರೀ, ಒಂದಕ್ಕೆ.
ಸಾಲಿ ಬಿಟ್ಟಾಗ ಹಿಂಗೆ ಕುಲ ಇಕ್ಕುನ ಹಾಕೊಂಡು ಅಡ್ಡಾಡ್ತಿ.
ಹ್ಞೂ.
ಹಿಂಗೆ ದೊಡ್ಡ ರೋಡಿನೊಳಗೆ ಅದು ಹಿಂಗೆ ಹೋಗಿ ಎಲ್ಲಿ ಮಟ್ಟ ಎಷ್ಟು ಕಿಲೋಮೀಟ್ರ್ ಹೋಕ್ಕಿ?
ಹಾಂ ರೀ. ಒಂದು 2 ಕಿಲೋಮೀಟ್ರ್ ರೀ.
2-2 ಕಿಲೋಮೀಟ್ರ್ ದಿನಾಲು ಹೋಗ್ತೇವ ಅಥವಾ ಸುಮ್ಮ ಯಾವಾಗ ಒಂದು ಸರಿ ಹೋಗಿ?
ಹ್ಞೂ. ಯಾವ ರಮ್ಮಕ್ಕಿ ರೀ.
ಯಾವಾಗಾರೊಮ್ಮೆ. ನೀನೊಬ್ಬನ ಮತ್ತೆ ಯಾರೊಬ್ರು? ನಿನ್ನ ಇನ್ನೊಬ್ಬ ಅದಾನ.
ಇನ್ನೊಬ್ಬ ಅದಾನ ರೀ.
ಅವ ಎಲ್ಲದಾನ ಈಗ?
ಭಾಳ ರೀ.
ಇಲ್ಲಿಲ್ಲನ?
ಇಲ್ಲ ರೀ.
ಹೌದನ? ಅವನು ಹಿಂಗೆ ನಿನ್ನಂಗೆ ಪರ್ಫೆಕ್ಟ್ ಆಡ್ತಾನ?
ಹ್ಞೂ ರೀ.
ಆಡ್ತಾನ.
ಹ್ಞೂ.
ಅವ ನೀವು ಒಟ್ಟಿಗೆ ತರ್ಸಿರೇನು?
ಇಲ್ಲ ರೀ, ನಾ ಫಸ್ಟ್ ತರ್ಸೀನಿ ರೀ.
ನೀನು ನೋಡಿ ಅವ ತರ್ಸ್ಯಾನ. ಹಾಂ ಹಾಂ, ಹಿಂಗೆ ಓಡಾಡಿ ಓಡಾಡಿ ಕಲ್ತಿ.
ಹಾಂ, ಹಿಂಗೆ ರೋಡ್ನಾಗ ಓಡಾಡ್ತೀವಿ.
ಹ್ಞೂ, ಯಾರ ಕಲ್ಸಿದ್ರು ನಿನಗೆ?
ಇಲ್ಲ ರೀ, ನಾವೇ ಕಲ್ತು.
ಏನರ ಮೊಬೈಲ್ನಾಗ ಟಿವಿ ಒಳಗೆ ನೋಡ್ತಿದ್ದೇನ?
ಹಾಂ ರೀ.
ನೋಡಿದ್ದಿ. ಎಲ್ಲಿ ಫೋನ್ಯಾಗ.
ಫೋನ್ಯಾಗ ನೋಡಿ.
ಹ್ಞೂ, ಅದು ನೋಡಿ ನಾನು ಇದನ್ನು ಆಡ್ಬೇಕಂತ ಅನಿಸ್ತೇನೆ ನಿನಗೆ. ಆರ್ಡ್ರ್ ಹಾಕಿ ಕೊಂಡು ತರಿಸ್ಕೊಂಡಿ.
ಹ್ಞೂ.
ಹ್ಞೂ, ಇದು ಇಷ್ಟ ಇಲ್ಲೇ ಸುಮ್ಮನೆ ಟೈಮ್ ಪಾಸಿಗೆ ಅಷ್ಟೇ ಆಡ್ತೀವೋ ಅಥವಾ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಟ್ಟದಾಗ ಆಡ್ಬೇಕು ಅನ್ನೋದೈತೆ ನಿನಗೆ?
ಇನ್ನೂ ಹೆಚ್ಚಿನ ಆಡ್ಬೇಕು ಅನ್ನೋದು.
ಹ್ಞೂ, ಎಲ್ಲಿ ಕೇಳೇನಿ ಇದ್ರ ಬಗ್ಗೆ, ಹೆಂಗೆ ಆಡ್ಬೇಕು, ಎಲ್ಲಿ ಹೋಗ್ಬೇಕು ಅಂತೇಳಿ?
ಇಲ್ಲ ರೀ.
ಹ್ಞೂ, ಕೇಳಿ ಯಾರನ್ನೂ ಕೇಳಿಲ್ಲ. ಇದ್ರದ್ದು ಒಂದು ಗೇಮ್ ಇರ್ತೈತಿ, ಇದ್ರದ್ದು ಒಂದು ಪಂದ್ಯಗಳು ಇರ್ತಾವೆ. ಹಾಂ, ನಿಮ್ಮ ಸರ್ನ ಅದನ್ನು ಕೇಳು, ಕೇಳಿ ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಗೋ. ಇದ್ರದ್ದು ಆಟ ಇರ್ತಾವೆ, ನಿನಗೆ ಇನ್ನೂ ಅಷ್ಟು ಹೆಚ್ಚಿನ ಇದ್ರ ಬಗ್ಗೆ ಆಡಕ್ಕೆ ಅವ್ರು ಹೇಳ್ಕೊಡ್ತಾರೆ ನಿನಗೆ. ಹಾಂ, ಓಕೆಪ್ಪ, ಓಕೆ, ಹುಷಾರಾಡಾಪಿ. ಓಕೆ, ಇಲ್ಲಿ ಬಾಯ್ಲಿ ಬಾಯ್ಲಿ. ನೋಡ್ರಿ, ಏನೋ ಫೋನ್ ಯಾವುದೋ ಒಂದು ಮೊಬೈಲ್ನಾಗ ಅಂತ ಒಂದು ಈ ಥರ ಆಡೋದನ್ನ ನೋಡಿ ಇವ ಆರ್ಡ್ರ್ ಮುಖಾಂತರ ತರಿಸ್ಕೊಂಡು ಈ ರೀತಿ ತಾನ ಇಷ್ಟೊಂದು ಓಡಾಡೋನ್ ಕಲ್ತಾನಂತ. ಇದೇ ಥರ ವಿಶೇಷವಾಗಿ ಸ್ಪೆಷಲ್ ಇಂಥ ಒಂದು ಆಟಗಳನ್ನು ಇರ್ತವು. ಆದಷ್ಟು ಈ ಒಂದು ಸ್ಕೇಟಿಂಗ್ ಆಡೋ ಬಯಸುವವರು ಭಾಳ ಸುರಕ್ಷತೆಯಿಂದ ಆಡಬೇಕು. ಯಾಕಂದ್ರೆ ಕೆಲವೊಮ್ಮೆ ಭಾಳ ಇದು ಪೆಟ್ಟು ಹತ್ತಿರ್ತದೆ, ಬೀಳೋ ಸಾಧ್ಯತೆ ಪೂರ ಪಕ್ಕ ಇರತೈತಿ. ಅವನಾದರೂ ಹೇಳಿದ ಬಿದ್ದಾನಂತ. ಆದರೂ ಇದು ಬೀಳಲಾರ್ದಂಗೆ, ಯಾವುದೇ ಒಂದು ಧಕ್ಕೆ ಅನಾಹುತ ಆಗ್ಲಾರ್ದಂಗೆ ಸುರಕ್ಷತೆಯಿಂದ ಆಡಿ ಇಂಥ ಒಂದು ಆಟವನ್ನು ಅನುಭವಿಸ್ಬೇಕು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.